ವಿ ಸೀತಾರಾಮಯ್ಯ ಒಂದು ಪಟ್ಟಾಂಗ ಎನ್ನುವ ಎರಡು ದಿನಗಳ ರಾಷ್ಟ್ರೀಯ ವಿಚಾರ ಸಂಕಿರಣ ಹೊನ್ನಾವರ ಪಟ್ಟಣದ ಎಸ್ಡಿಎಂ ಕಾಲೇಜಿನ ಆರ್ ಎಸ್ ಹೆಗಡೆ ಸಭಾಭವನದಲ್ಲಿ ಅಕ್ಟೋಬರ್ ಒಂಬತ್ತು ಮತ್ತು ಹತ್ತರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಡಿ ಎಲ್ ಹೆಬ್ಬಾರ್ ಮಾಹಿತಿ ನೀಡಿದ್ದಾರೆ. ಎಸ್ಡಿಎಂ ಕಾಲೇಜಿನ ಆವರಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಎಂಪಿ ಸೊಸೈಟಿಯ ಎಸ್ಡಿಎಂ ಪದವಿ ಕಾಲೇಜು ಕನ್ನಡ ಸಂಘ, ಐಕ್ಯೂಎಸಿ ಹಾಗೂ ಅಭಿನವ ಬೆಂಗಳೂರು, ವಿಸಿ ಸಂಪದ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಜೀವಕಾರುಣ್ಯ ಪರಂಪರೆ ರಾಷ್ಟ್ರೀಯ ವಿಚಾರ ಸಂಕಿರಣ ನಡೆಯಲಿದೆ. ವಿಸಿ ಅವರ ಗ್ರಂಥಾಲಯ ಅನಾವರಣ ಮತ್ತು ಕೃತಿ ಲೋಕಾರ್ಪಣೆಯನ್ನು ಚಿಂತಕರಾದ ಡಾಕ್ಟರ್ ನರಹರಿ ಬಾಲಸುಬ್ರಹ್ಮಣ್ಯ ಇವರು ನೆರವೇರಿಸಲಿದ್ದಾರೆ. ಎಂಪಿ ಸೊಸೈಟಿ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ, ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಡಿಎಲ್ ಹೆಬ್ಬಾರ್, ಡಾಕ್ಟರ್ ನರಸಿಂಹ ಪಂಡಿತ್, ನಾಗರಾಜ ಹೆಗಡೆ ಅಪಗಾಲ್, ಅಭಿನವ ಬೆಂಗಳೂರು ಇದರ ರವಿಕುಮಾರ್, ಎಂವಿ ವೆಂಕಟೇಶ್ ಮೂರ್ತಿ, ವಿಸಿ ಸಂಪದ ಇವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ವಿಸಿ ಅವರ ಜೀವನ ಒಡನಾಟ ಮತ್ತು ನೆನಪು, ಜೀವಕಾರುಣ್ಯ ಪರಂಪರೆ ಮತ್ತು ವಿಸಿ ಇದರ ಕುರಿತು ನಾಡಿನ ಸಾಹಿತಿಗಳು ಮಾತನಾಡಲಿದ್ದಾರೆ. ಕನ್ನಡ ಕಾವ್ಯ ಗಾಯನಗಳು ಹೆಸರಾಂತ ಕಲಾವಿದರಿಂದ ಮತ್ತು ಸಾಹಿತಿಗಳಿಂದ ನೆರವೇರಲಿದೆ. ರಾಷ್ಟ್ರೀಯ ವಿಚಾರ ಸಂಕಿರಣದ ಎರಡನೇ ದಿನ ವಿವಿಧ ಸಾಹಿತಿಗಳಿಂದ ವಿಸಿ ಅವರ ಬದುಕು ಬರಹ, ವ್ಯಕ್ತಿತ್ವ, ವಿಸಿ ಕಂಡ ಸಮಾಜದ ಆಶಯ ಮೊದಲಾದ ವಿಷಯಗಳು ಮಂಡನೆ ಆಗಲಿದೆ. ಗೋಪಾಲಕೃಷ್ಣ ಅಡಿಗ, ವಿಸಿ ಅವರ ಕಾವ್ಯ ಗಾಯನ ನಾಡಿನ ಖ್ಯಾತ ಸಂಗೀತ ಕಲಾವಿದರಿಂದ ನಡೆಯಲಿದೆ. ನಾಗರಾಜ ಹೆಗಡೆ ಅಪಗಾಲ್ ಇವರ ಗೀತಚಿತ್ರ, ಡಾಕ್ಟರ್ ಸುರೇಶ್ ತಾಂಡೆಲ್ ಇವರ ಹೊನ್ನಾವರ ಒಂದು ಸ್ಥೂಲ ನೋಟ ಸೆಮಿನಾರ್ನಲ್ಲಿ ಮಂಡನೆಯಾದ ವಿಷಯಗಳನ್ನು ಪುಸ್ತಕ ರೂಪದಲ್ಲಿ ತೋರಿಸುವ ಜೀವಕಾರುಣ್ಯ ಪರಂಪರೆ ಮತ್ತು ವಿಸಿ ಈ ಮೂರು ಪುಸ್ತಕಗಳು ಬಿಡುಗಡೆಯಾಗಲಿವೆ. ಸುದ್ದಿಗೋಷ್ಠಿಯಲ್ಲಿ ಕಾಲೇಜಿನ ಉಪಪ್ರಾಚಾರ್ಯ doctor G N Bhat, I Q A C coordinator doctor Suresh S, English ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಎಂ ಜಿ ಹೆಗಡೆ, ಕನ್ನಡ ವಿಭಾಗದ ಮುಖ್ಯಸ್ಥರಾದ ನಾಗರಾಜ ಹೆಗಡೆ ಅಪಗಾಲ್, ಉಪನ್ಯಾಸಕ ಪ್ರಶಾಂತ್ ಹೆಗಡೆ ಮೂಡಲಮನೆ, ಉಪನ್ಯಾಸಕರಾದ ವಿದ್ಯಾಧರ್ ಕಡತೋಕ, ಮಂಜುನಾಥ್ ಭಂಡಾರಿ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ಎಂ ಪಿ ಸೊಸೈಟಿಯ ಎಸ್ ಡಿ ಎಂ ಕಾಲೇಜಿನ ಪ್ರಥಮ ಪ್ರಾಚಾರ್ಯರಾಗಿ ಹತ್ತು ಜೂನ್ ಎರಡು ಸಾವಿರದ ಅರವತ್ನಾಲ್ಕರಿಂದ ಮೂವತ್ತೊಂದು ಮೂರು ಹತ್ತೊಂಬತ್ತು ನೂರ ಅರವತ್ತೆಂಟರವರೆಗೆ ನಾಲ್ಕು ವರ್ಷಗಳ ಕಾಲ ಈ ಮಹಾವಿದ್ಯಾಲಯದಲ್ಲಿ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದಂಥದ್ದು. ಅಲ್ಲದೆ ಕಾಲೇಜಿನ ಕೀರ್ತಿಯನ್ನು ನಾಡಿನಾದ್ಯಂತ ಪಸರಿಸಿದಂಥ ಗೌರವಕ್ಕೆ ಶ್ರೀಯುತ ಡಾಕ್ಟರ್ ವಿ ಸಿ ಅವರು ಕಾರಣೀಕರ್ತರಾದಂಥವರು. ಮೂಲತಃ ಅವರು ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗಿದ್ದರು ಅನ್ನೋದನ್ನು ನಾನು ಹೇಳಿದ್ದೇನೆ. ಆದರೆ ಅದಕ್ಕಿಂತ ಹೆಚ್ಚಿನದಾಗಿ, ಅರ್ಥಶಾಸ್ತ್ರಕ್ಕಿಂತ ಅವರು ಕನ್ನಡ ಸಾರಸ್ವತ ಲೋಕಕ್ಕೆ ದೊಡ್ಡ ಪ್ರಮಾಣದ ಕೊಡುಗೆಯನ್ನು ನೀಡಿದರು. ಈ ಕಾರಣಕ್ಕಾಗಿ ಅವರು ನಾಡಿನಾದ್ಯಂತ ಜನಮಾನಸದಲ್ಲಿ ಅಚ್ಚೊಳಿದಂಥ ವ್ಯಕ್ತಿತ್ವವನ್ನು ಹೊಂದಿದವರಾಗಿರ್ತಾರೆ. ನಾವು ಕಾಣ್ತೇವೆ, ಆ, ಬೇರೆಡೆ ನಾವು ಹೋದಾಗ, ಧಾರವಾಡ ಅಥವಾ ಈ ಥರ ಬೆಂಗಳೂರು ಆ ಕಡೆಯಲ್ಲಿ ಹೋದಾಗ, ನಾವು ಎಸ್ ಡಿ ಎಂ ಕಾಲೇಜಿನವರು ಅಂದರೆ ನೀವು ವಿ ಸೀತಾರಾಮಯ್ಯನವರ ಕಾಲೇಜಿನವರ ಅಂತ ಕೇಳ್ತಾರೆ. ಬಹಳ ಹಿರಿಯ ತಲೆಮಾರಿನ ವ್ಯಕ್ತಿಗಳು ವಿ ಸೀತಾರಾಮಯ್ಯನವರ ಇವತ್ತು ಇವರನ್ನ ಇವತ್ತು ಕೂಡ ಸ್ಮರಿಸಿಕೊಳ್ತಾರೆ.